Hello guys, good morning, welcome back. ಇವತ್ತು ಮಂಗಳವಾರ ಗೈಸ್, ಟೈಮು ಒಂದು ಎಂಟೂವರೆ ಆಗ್ತಾ ಬರ್ಬೋದು, ಗೊತ್ತಿಲ್ಲ ಕರೆಕ್ಟಾಗಿ. ಇವಾಗ ಎದ್ದು ಫೇಸ್ ವಾಶ್ ಎಲ್ಲ ಮಾಡಿದೆ. ನೈಟಿಂದ ಗಂಟ್ಲು ನೋವು, ಸಿಕ್ಕಾಪಟ್ಟೆ ಗಂಟು ನೋವು. ಶುಂಠಿ ಎಲ್ಲ ತಿಂದೆ ಗೈಸ್, ಬಟ್ ಏನು ಕಡಿಮೆ ಆಗ್ತಿಲ್ಲ. ಸೊ ಇವಾಗ ಕೆಮ್ಮು ಮಾಡಿ ಮಾಡಿ ಇಲ್ಲಿ ಅದೆಲ್ಲ ನೋವಾಗ್ತಿದೆ. ಒಂದು ಮೂಗು ಏನು ಕಟ್ಟಿ ಹೋಗಿದೆ, ಅಂದರೆ ಬಂದಾಗಿದೆ, ಬ್ಲಾಕ್ ಆಗಿದೆ. ಸೊ ಹಾಗಾಗಿ ಕೇರ್ಲೆಸ್ ಮಾಡೋದು ಬೇಡ. ಇವಾಗ Dengue ಎಲ್ಲ ಇದೆ ಅಲ್ವಾ, ಹಾಗಾಗಿ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರುವ ಅಂತೇಳಿ. normal ಜ್ವರ ಆದರೂ ಗೈಸ್ ಕೇರ್ಲೆಸ್ ಮಾಡಬೇಡಿ. ಆ್ಯಂಡ್ ಮುಂಚೆ ಎಂತ ಇದ್ದ ಮಾತ್ರೆ, ಸಿರಪ್ ಅದೆಲ್ಲ ಕುಡಿಲಿಕ್ಕೆ ಹೋಗಬೇಡಿ. ಬಿಟ್ಟು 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 ಪದೇ ಪದೇ ಜ್ವರ ಬರ್ತಾ ಇದ್ದರೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ. ಸೊ ನನಗೆ ನಿನ್ನೆ ನೈಟ್ ಸ್ಟಾರ್ಟ್ ಆಗಿದೆ, ಲೈಟಾಗಿ ಬೆಳಿಗ್ಗೆ ಜ್ವರನೂ ಬರ್ತಾ ಇತ್ತು. ಇನ್ನು ಕೇರ್ಲೆಸ್ ಮಾಡೋದು ಬೇಡ ಅಂತೇಳಿ ಬಟ್ ಎಂತ ಇಲ್ಲಿ ಟಿ ಬಿ ಕ್ರಾಸಲ್ಲಿ ಚೇತನ ಕ್ಲಿನಿಕ್ ಇದೆ, ಅಲ್ಲಿಗೆ ಹೋಗಿ ಬರುವ ಅಂತ ಅಂದ್ಕೊಂಡಿದ್ದೇನೆ. ವಾಯ್ಸು ಚೇಂಜ್ ಆಗಿದೆ ಗೈಸ್. ಅಮ್ಮ ಗುಂಪಿದ್ದು ಅಂದರೆ ಸಂಘದ್ದು ಅಮೌಂಟ್ ಕಟ್ಟಲಿಕ್ಕೆ ಹೋಗಿದ್ದಾರೆ. ಡಾಕ್ಟ್ರು ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಬರ್ಬೋದು. ಸೊ ಹತ್ತು ಹತ್ತುವರೆಗೆಲ್ಲ ಹೋಗುವ. ಅಟ್ ಗುಂಡುಗೂ ಪಾಪ ಜ್ವರ. ನಿನ್ನೆ ಬಂದಿದ್ಲು ಮಂಡೇ, ಇವತ್ತು ಮಂಗಳವಾರ ಗೈಸ್. ಡೇಟ್ ಎಷ್ಟು ಅಂದರೆ ಹದಿನಾರನೇ ತಾರೀಕು ಗೈಸ್. ಇವತ್ತು ಇವತ್ತು ಹದಿನಾರು. ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡಿದ್ದೆ ಮಂಡೇ ಹದಿನೈದಕ್ಕೆ. ಆ್ಯಂಡ್ ಪಾರ್ಟ್ ಟೂ ಕೂಡ ಅಷ್ಟೇ ಆಲ್ರೆಡಿ ಎಡಿಟ್ ಆಗಿದೆ. ಅದನ್ನ ಇವತ್ತು ಮಂಗಳವಾರ ಎಲ್ಲ ಬುಧವಾರ ಸಂಜೆ ಅಪ್ಲೋಡ್ ಮಾಡುವ ಅಂತೇಳಿ, ಒನ್ ಡೇ ಗ್ಯಾಪ್ ಕೊಡುವ ಅಂತೇಳಿ. ಸೊ ಈ ವ್ಲಾಗ್ ಗೊತ್ತಿಲ್ಲ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ. ಆ್ಯಂಡ್ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಿ. ನನಗೂ ಗೊತ್ತಿರಲಿಲ್ಲ ಎಂತ ಸ್ಲೀವ್ಲೆಸ್ ಡ್ರೆಸ್ ಹಾಕ್ಕೊಂಡು ಹೋಗಬಾರ್ದು ಕಟೀಲಿಗೆ ಅಂತೇಳಿ. Because ನಾನು ಕಟೀಲಿಗೆ ಫಸ್ಟ್ ಟೈಮಲ್ಲಿ ಹೋಗೋದು, ತುಂಬ ಸರಿ ಹೋಗಿದ್ದೀನಿ ಆ್ಯಂಡ್ ಸ್ಲೀವ್ಲೆಸ್ ಹಾಕ್ಕೊಂಡು ಹೋಗಿದ್ದೀನಿ. ಸೊ ಅವಾಗೆಲ್ಲ ಎಲ್ಲ ಹೊಡಿತು. ಇದು ರೀಸೆಂಟಾಗಿ ಆಗಿರೋದು ಅಂತ ಅನಿಸುತ್ತೆ ನನಗೆ. ಯಾ ಒಳ್ಳೆ ನಿರ್ಧಾರನೇ. ಬಟ್ ಯಾ ಸ್ಲೀವ್ಲೆಸ್ ಹಾಕ್ಕೊಂಡು ಹೋದ್ರೂ ಚಿಂತೆ ಇಲ್ಲ, ಅಲ್ಲಿ ಶಾಲ್ ಏನಾದರೂ ಪರ್ಚೇಸ್ ಮಾಡಿ ಹಾಕ್ಕೊಂಡು ಹೋಗ್ಬೋದು ಒಳಗಡೆ ಅಷ್ಟೇ. ಆ್ಯಂಡ್ ಯಾ ವಿಶ್ ಮಾಡಿದವರಿಗೆಲ್ಲ thank you so much guys. ಮತ್ತೆಂತಂದರೆ ಏನು ಹೇಳ್ಬೇಕು ಅಂದ್ಕೊಂಡೆ, ಮರ್ತೋಯ್ತು. ಸೊ ಇವಾಗ ಟೈಮು ಎಂಟೂವರೆ, ಯಾ ಎಂಟೂವರೆ ಅಲ್ಲ ಗೈಸ್, ಒಂಬತ್ತು ಒಂಬತ್ತಾಗಿದೆ. ಒಂದು ಹತ್ತುವರೆಗೆಲ್ಲ ರಿಕ್ಷಾ ಮಾಡ್ಕೊಂಡು ಹೋಗಿ ಟೆಸ್ಟ್ ಮಾಡಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಬರುವ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನೋಡು ಅಂತ ಅಂದ್ಕೊಂಡೆ, because ಇವತ್ತೆಲ್ವ ಸ್ಟಾರ್ಟ್ ಆಗಿದ್ದು. ಬಟ್ ಬೇಡ ಕೇರ್ಲೆಸ್ ಮಾಡೋದು ಅಂತ ಹೇಳಿ ಇವತ್ತು ಹೋಗಬೇಕು. ಗುಂಡುಗೂ ಜ್ವರ ಗೈಸ್. ಅವಳಿಗೆ ನಿನ್ನೆ ಬರ್ಡೇ ಆಗಿ ನೆಕ್ಸ್ಟ್ ಡೇನೇ ಸ್ಟಾರ್ಟ್ ಆಗಿದೆ ಅವಳಿಗೆ, ಅಂದರೆ ಮಂಡೇನೇ ಸ್ಟಾರ್ಟ್ ಆಗಿದೆ. ನಿನ್ನೆ ಬಂದಿದ್ಲು ಪಾಪ ಅವಳು.
ಚಳಿ ಲೈಟಾಗಿ ಚಳಿ ಆಗುತ್ತೆ ಅಂತೇಳಿ ಉದ್ದದ್ದು ಅದು ಹಾಕ್ಕೊಂಡಿದ್ದೇನೆ, ಶರ್ಟ್ ಹಾಕ್ಕೊಂಡಿದ್ದೇನೆ. ಶರ್ಟು ಅಷ್ಟು ಚಳಿ ಆಗ್ತಿಲ್ಲ, ಬಟ್ ಒಂಥರ ಚಳಿ ಆದಾಗ ಆಗ್ತದೆ. ಹಾಗಾಗಿ ಕೇರ್ಲೆಸ್ ಮಾಡೋದು ಬೇಡ, ಯಾವುದಕ್ಕೂ ಹೋಗಿ ಟೆಸ್ಟ್ ಮಾಡಿಸಿ ಬರುವ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಎದ್ದು ಬಿಸಿನೀರು ಕುಡಿದೆ ಗೈಸ್. ಆ್ಯಂಡ್ ಹಾಸ್ಪಿಟಲ್ಗೆ ಓದ್ಬೇಕು ಹೋಗಬೇಕಾದ್ರೆ ನಾನು ಸಿಗ್ತೇನೆ. ಆ್ಯಂಡ್ ಅಯ್ಯೋ ತುಂಬ ಹ್ಯಾಂಡ್ ಹ್ಯಾಂಡ್ ಬಳಸ್ತಿದ್ದೇನೆ. ಹೋಗ್ಬೇಕಾದ್ರೆ ಸಿಗ್ತೀನಿ. Okay, bye, take care guys. Health ಹುಷಾರಾಗಿ ನೋಡ್ಕೊಳ್ಳಿ. ಜಾಸ್ತಿ ಮಾತಾಡೋಕ್ಕಾಗಲ್ಲ, ಆಯ್ ಆಯಾಸ ಆಗುತ್ತೆ ನನಗೆ, ಸುಸ್ತಾಗುತ್ತೆ. ಅಂದರೆ ಒಂದು ಮೂಗು ಬ್ಲಾಕ್ ಆಗಿದೆಲ್ಲ, ಇನ್ನೊಂದು ಮೂಗು ಮೂಗು ಎಂತ ಉಸಿರಾಡಬೇಕು. ಆ್ಯಂಡ್ ಕೆಮ್ಮಿ ಕೆಮ್ಮಿ ಇಲ್ಲೆಲ್ಲ ನೋವು ಗೈಸ್. ಹೋಗ್ಬೇಕಾದ್ರೆ ಆಮೇಲೆ ಸಿಗ್ತೀನಿ. ಓಕೆ, ಬಾಯ್. ಹೋಗಿ ಬಂದೆ ಗೈಸ್ ನಾನು, ಏನೂ ಹಾಕಿಲ್ಲ ಕಿವಿದು, ಸೀದಾ ಹೋಗಿ ಬಂದದ್ದೆ. ಆ್ಯಂಡ್ ಜ್ವರ ಇದೆ ಅಂತೆ, ಸಿಕ್ಕಾಪಟ್ಟೆ ಸುಸ್ತಾಗ್ತದೆ ನನಗೆ. ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ, ಸಿರಪ್ ಎಲ್ಲ ಕುಡಿಬೇಕೀಗ. ಬ್ರೇಕ್ಫಾಸ್ಟ್ ಮಾಡಿ ಏನು ತಿಂದಿಲ್ಲ, ಒಂದು ಗ್ಲಾಸ್ ನೀರು ಕುಡಿದು ಹೋದದ್ದು. ಕಣ್ಣೆಲ್ಲ ಉರಿತಾ ಇದೆ ಇವಾಗ, ಮೈನು ಬಿಸಿ ಇದೆ ಗೈಸ್. ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಇಲ್ಲಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಳ್ಳೋದೆ, ಹೋಗ್ತಾನೇ ಇಲ್ಲ. ಟ್ಯಾಬ್ಲೆಟ್ ಇವಾಗ ತೊಗೋಬೇಕು. ಇದೊಂದು ಇದೊಂದು ಟ್ಯಾಬ್ಲೆಟ್ ಯಾವತ್ತದ್ದು ಅಷ್ಟೆ. ತಲೆಗೆ ಸ್ನಾನ ಮಾಡಿದೆ ಒಂಥರ ಆಗ್ತದೆ, ಟೂ ಡೇಸ್ ಆಯ್ತಲ್ಲ. ಸೊ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡು ಅಂತ ಅಂದ್ಕೊಂಡಿದ್ದೆ ಗೈಸ್. ಚಹಾ ಕುಡ್ದೆ, ಫುಲ್ಲು ವೈಬ್ರೇಟ್ ಕೈಯೆಲ್ಲ. ಆಫ್ಟರ್ನೂನ್ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮತ್ತೆ ಮಲ್ಕೊಂಡೆ. ನಂದು ಮೊಬೈಲ್ ಇಟ್ಕೊಂಡಿದ್ದೇನೆ, ಅದು ಕೂಡ ವೈಬ್ರೇಟ್ ಆಗ್ತದೆ ಈಗೀಗ. ಫ್ರೆಶ್ ಅಪ್ ಆಗ್ತೇನೆ ಅವಾಗ ಸ್ವಲ್ಪ ತಲೆನೋವು ಕಡಿಮೆ ಆಗ್ಬೋದು. ಫ್ರೆಶ್ ಅಪ್ ಆಗಿ ಬಂದೆ ಗೈಸ್. ತಲೆಗೆಲ್ಲ ಅಮ್ಮನೇ ಸ್ನಾನ ಮಾಡಿಸಿದ್ರು. ವೀಕ್ನೆಸ್ಸಿಂದ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ವೈಬ್ರೇಷನ್ ಗೈಸ್. ಬಿಸಿ ನೀರು ತಂದಿಟ್ಟೆ, ಇವಾಗ ಕುಡಿಬೇಕಲ್ಲಿದೆ ಅಲ್ಲಿದೆ. ಪಾಪ ಗುಂಡುಗೂ ಜ್ವರ. ಫಸ್ಟ್ ಅವಳು ಮದ್ದಿಗೆ ಹೋಗಿ ಬಂದಳು, ಆಮೇಲೆ ಅವಳು ಬಂದ ರಿಕ್ಷಾದಲ್ಲಿ ನಾನು ಹೋದೆ. ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಟ್ಯಾಬ್ಲೆಟ್ ಇದೆ. ಸೊ ತ್ರೀ ಡೇಸ್ ಬಿಟ್ಟು ನೋಡಿ ಹೇಗಾಗುತ್ತೆ ಅಂತ ಹೇಳಿದ್ದಾರೆ.
ಸಿಕ್ಕಾಪಟ್ಟೆ ಸುಸ್ತು, ಎಂತ ಗೊತ್ತಿಲ್ಲ ಫುಲ್ಲು. ಆವಾಗಂತೂ ಫಸ್ಟ್ ಬಂದ ಕೂಡಲೇ ಮಾತ್ರೆ ತೊಗೊಂಡಲ್ಲ, ಆವಾಗ ಫುಲ್ಲು ಕೈ ಕಾಲೆಲ್ಲ ನಡುಗ್ತಿತ್ತು. ಲಾಸ್ಟಿಗೆ ಅಮ್ಮ ಬಿಸಿ ನೀರಲ್ಲಿ ನನಗೆ ಲಿಂಬುದು ಶರ್ಬತ್ ಮಾಡಿ ಕೊಟ್ಟರು, ಉಪ್ಪೆಲ್ಲ ಹಾಕಿ. ಅದು ಕುಡಿದು ಮತ್ತೆ ಮಲ್ಕೊಂಡಿದ್ದೆ ಗೈಸ್. ಇವಾಗ ಎದ್ದು ಚಹಾ ಕುಡಿದು ಫ್ರೆಶ್ ಅಪ್ ಆಗಿ ಆಯಿತು. ಆದರೆ ನಾನು ಟೂ ಡೇಸಿಗೆ ಒಂದು ಸರಿ ತಲೆಗೆ ಸ್ನಾನ ಮಾಡೋದಲ್ಲ, ಟೂ ಡೇಸ್ ಇವತ್ತು ಮಾಡಬೇಕಿತ್ತು. ಬಟ್ ಅಮ್ಮ ಬೇಡ ಅಂತ ಹೇಳ್ತು, ಜ್ವರ ಇದೆಲ್ಲ ಬೇಡ ಅಂತ ಹೇಳಿ. ನಾನು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಆವಾಗಲೇ ಅಮ್ಮ ಎಂಥ ತಲೆ ಕೂದಲಿದ್ದೆಲ್ಲ ಒದ್ದೆಲ್ಲ ತೆಗೆದ್ರು. ಪಾಪ ಅವರೇ ಸ್ನಾನ ಮಾಡಿಸಿದ್ದು ಗೈಸ್. ನೀರಿದೆ, ಬಿಸಿ ಇದೆ, ಬಿಸಿ ಬಿಸಿ ಇದೆ. ಸ್ವಲ್ಪ ಹೊತ್ತು ಕೂತು ನೀರೆಲ್ಲ ಕುಡಿದು ಕೂತು ಮತ್ತೆ ಮಲ್ಕೊಳ್ಳೋದು. ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಳ್ಳೋದು ಗೈಸ್. ನಾಳೆ ನೋಡುವ ಹೇಗಾಗುತ್ತೆ ಅಂತೇಳಿ. ಸೊ ಮಳೆಗೆಲ್ಲ ಒದ್ದೆ ಆಗ್ಲಿಕ್ಕೆ ಹೋಗಬೇಡಿ ಗೈಸ್, ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. Guys good evening. ಇವತ್ತು ಬುಧವಾರ ಹದಿನೇಳನೇ ತಾರೀಕು. ಸೊ ನಿನ್ನೆ ಜ್ವರ ಬಂದಿತ್ತು. ಸೊ ಇವತ್ತು ಸೆಕೆಂಡ್ ಡೇ. ನಿನ್ನೆಕ್ಕಿಂತ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಬೆಟರ್ ಇದೆ ಗೈಸ್. ಚಳಿ ಆಗ್ತದೆ, ಹಾಗಾಗಿ ಸ್ವೆಟರ್ ಹಾಕ್ಕೊಂಡು ಇಲ್ಲಿ ಅಜ್ಜಿ ಬೆಂಕಿ ಹಾಕಿದ್ದಾರೆ, ಅಲ್ಲಿ ಕೂತ್ಕೊಂಡಿದ್ದಾನೆ. ಮಧ್ಯಾಹ್ನ ನಂತರ ಇದ್ದಿತ್ತು ಗೈಸ್. ನಿನ್ನೆ ನೈಟ್ ಅಂತೂ ಫುಲ್ಲು ನಿದ್ದೆ ಇಲ್ಲ, ಒಂಥರ ದಮ್ ಕಟ್ಟಿದಾಗ ಆಗ್ತಿತ್ತು, ಉಸಿರಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಕೆಮ್ಮು ಮಾಡಿ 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 ನೈಟ್ ಫುಲ್ ನಿದ್ದೆನೇ ಇಲ್ಲ. ಅಮ್ಮನೂ ನನ್ನ ಪಕ್ಕನೇ ಮಲಗಿದ್ರು. ಸೊ ನಿನ್ನೆ ಕಂಪೇರ್ ಮಾಡಿದರೆ ಇವತ್ತು ಬೆಟರ್ ಇದೆ. ಇವಾಗ ಸ್ವಲ್ಪ ಲೈಟಾಗಿ ತಲೆನೋವಿದೆ, ಶೀತ ಇದೆ, ಸುಸ್ತಿದೆ ಅಷ್ಟೇ. ಸೊ ನಾಳೆದೊಂದು ದಿವಸದ್ದು ಟ್ಯಾಬ್ಲೆಟ್ ಇದೆ, ಒಟ್ಟಿಗೆ ತ್ರೀ ಡೇಸ್ ಇದು ಕೊಟ್ಟಿದ್ದಾರೆ. ನಾಳೆದೊಂದು ತೊಗೊಂಡು ಕಡಿಮೆ ಇಲ್ಲದಿದ್ದರೆ ಬರಲಿಕ್ಕೆ ಹೇಳಿದ್ದಾರೆ, ನೋಡಬೇಕೇನೆಲ್ಲ ಆಗುತ್ತೆ ಅಂತ. ಎಷ್ಟು ಜೋರು ಮಳೆ ಅಂದರೆ ಇಲ್ಲೆಲ್ಲ ಫುಲ್ ಒದ್ದೆ ಆಗಿದೆ ಗೈಸ್. ನೋಡಿ ನೀರು ಬಂದು ಇಲ್ಲೆಲ್ಲ ಅಲ್ಲೆಲ್ಲ ಒದ್ದೆ ಆಗಿದೆ ನೀರು, ಗಾಳಿ ಬಂದು. ಪಾಪ ಗುಂಡುಗೂ ಇವತ್ತು ಸ್ವಲ್ಪ ಬೆಟರ್ ಇದೆ ಅಂತೆ. ಅವಳು ಇವತ್ತೇ ಮೊಬೈಲ್ ಮುಟ್ಟಿದ್ದು. ನಿನ್ನೆ ಸ್ವಲ್ಪ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ವ್ಲಾಗಿದ್ದು. ಮತ್ತು ಬ್ರದರ್ ಕಾಲ್ ಮಾಡಿದ, ಸ್ವಸ್ತಿಯವ್ರು ಕಾಲ್ ಮಾಡಿದರೆ ಯಾರ ಕಾಲ್ ಪಿಕ್ ಮಾಡಲಿಲ್ಲ. ದೊಡ್ಡಮ್ಮೆಲ್ಲ ಕಾಲ್ ಮಾಡಿದರು, ಯಾರ ಜೊತೆ ಮಾತಾಡ್ಲಿಕ್ಕೆ ಆಗ್ತಿರಲಿಲ್ಲ. ಅಮ್ಮನ ಹತ್ರ ಕೊಡ್ತಿದ್ದೆ ಕಾಲಲ್ಲಿ. ಸ್ವಸ್ತಿಯವ್ರ ಜೊತೆನೂ ನಿನ್ನೆ ಮಾತಾಡಿಲ್ಲ. ಸೊ ಇವತ್ತು ಮಾತಾಡಿದ್ದೆ ಪಾಪ ಕಾಲ್ ಮಾಡಿ. ಯಾರ ಜೊತೆನೂ ಮಾತಾಡೋಕ್ಕಾಗ್ತಿರಲಿಲ್ಲ, ಅಷ್ಟು ಉಸಿರೇ ತೊಗೊಳ್ಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ, ಅಷ್ಟು ಒಂಥರ ಆಗ್ತಿತ್ತು. ಅದಲ್ಲದೆ ನಿನ್ನೆ ಅಶ್ವಿನಿ ಶೆಟ್ಟಿಂದ ನಿಮ್ಗೆ ಗೊತ್ತಿರ್ಬೋದು, ಯೂಟ್ಯೂಬರ್ ಅವರು, ಅವ್ರದ್ದು ಡೆತ್ ಕೂಡ ಆಯ್ತಲ್ಲ, ಅದು ಇನ್ಸಿಡೆಂಟ್ ನೋಡಿ ಇನ್ನೂ ಜಾಸ್ತಿನೇ, ಅಂದರೆ ಅವರು ಉಸಿರು ಕಟ್ಟಿ ಅಲ್ವಾ ಸತ್ತಿರೋದು. ಸೊ ಅದನ್ನ ನೋಡಿ ಇನ್ನೂ ಜಾಸ್ತಿನೇ ಒಂಥರ ನೈಟ್ ಫುಲ್ ನಿದ್ದೆನಿಲ್ಲ, ಅದೇ ತಲೆಯಲ್ಲಿತ್ತು. ನನಗೂ ಉಸಿರು ಕಟ್ತಾ ಇತ್ತಲ್ವ. ಸೊ ಎದ್ದು ಎದ್ದು ಒಂದು ತ್ರೀ ಫೋರ್ ಟೈಮ್ಸ್ ಎದ್ದು ಹಾಲಲ್ಲಿ ಹೋಗಿ ಮಲ್ಕೊಂಡಿದ್ದೆ, ನಿದ್ದೆನೇ ಬರ್ತಾ ಇರಲಿಲ್ಲ. ಕಿಟಕಿ ಎಲ್ಲ ಓಪನ್ ಮಾಡಿ ಮಲ್ಕೊಂಡಿದ್ದೆ, ಅಮ್ಮನಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ. ಸೊ ಇವಾಗ ಚಹಾ ಕುಡಿದು ಇಲ್ಲಿ ಬಂದು ಕುತ್ಕೊಂಡಿದ್ದೇನೆ ಒಲೆ ಮುಂದೆ. ಸೊ ಇವತ್ತು ನೈಟ್ ಟ್ಯಾಬ್ಲೆಟ್ ಎಲ್ಲ ಇದೆ, ತಗೋಬೇಕು. ನೆನ್ನೆ ಸ್ನಾನ ಮಾಡಿದ್ದೇನೆ, ಇವತ್ತು ಮಾಡಲ್ಲ. ಅಮ್ಮ ಮದ್ದು ಹಚ್ಚಿದ್ದೀರ Guys, ಪದೇ ಪದೇ ಕೆಮ್ಮು ಬರ್ತದಲ್ಲ ಅದಕ್ಕೆ. ಸೊ ಟೈಮ್ ಎಂಟೂವರೆ ಆಯಿತು, ಊಟ ಆಯಿತು ನಂದು ಗೈಸ್. ಇವಾಗ ಟ್ಯಾಬ್ಲೆಟ್ ತೊಗೋಬೇಕು. ಊಟ ಆಗಿ ಒಂದು ಹಾಫ್ ಆನ್ ಅವರ್ ಆಯಿತು. ಏನೋ ಗೊತ್ತಿಲ್ಲ, ಏನೋ ಹಚ್ಚಿದ್ದಾರೆ ಪಾಪ. ತುಂಬ ಸುಸ್ತು, ಒಂಥರ ವೀಕ್ನೆಸ್. ನೆನ್ನೆಕ್ಕಿಂತ ಬೆಟರ್ ಇದೆ. I hope ನಾಳೆ ಕಡಿಮೆ ಆಗ್ಬೋದು ಅಂತ, because three days ಇದಲ್ವ ಮಾತ್ರೆ ಕೊಟ್ಟಿದ್ದು. ಸೊ ಇವತ್ತಿಗೆ ಟೂ ಡೇಸ್ ಆ್ಯಂಡ್ ಇವಾಗ ಮಾತ್ರೆ ತಗೊಳ್ಳುವ. ಮುಖ ಎಲ್ಲ ಆದದ್ದು ನೋಡಿ. ಮೂರು ಮಾತ್ರೆ ಈಗ ತಗೋಬೇಕು. ಇದೊಂದು ನೈಟ್ ಮಾತ್ರ ಗೈಸ್, ಈ ಪಿಂಕ್ ಕಲರಲ್ಲಿದೆಲ್ಲ ಅದು. ಆಮೇಲೆ ಸಿರಪ್. ಮಾತ್ರೆ ಎಲ್ಲ ತೊಗೊಂಡೆ ಗೈಸ್, ಮಲ್ಕೊಳ್ಳೋದು. ನಾನಿಲ್ಲೇ ಕೆಳಗೆ ಮಲ್ಕೋತಾನೆ, because ನಿನ್ನೆನೂ ಅಷ್ಟೊಮ್ಮೆ ಇಲ್ಲಿ ಕೆಳಗೆ ಮಲ್ಕೊಂಡೆ, ಮೇಲೆ ಮಲ್ಕೊಂಡೆ, ನಿದ್ದೆನೇ ಬಂದಿಲ್ಲ. ಹಾಲಿಗೆಲ್ಲ ಹೋಗಿ ಮಲ್ಕೊಂಡೆ, ನಿದ್ದೆ ಬಂದಿಲ್ಲ. ಸೊ ಒಂಥರ ಮೈಕೈ ನೋವಿದ್ದಾಗ, ಹುಷಾರಿಲ್ದಿರೋವಾಗ ಕೆಳಗಡೆ ಮಲಗಿದ್ರೇ ಸ್ವಲ್ಪ ಬಾಡಿಗೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೆಳಗಡೆನೆ ಮಲ್ಕೊಂಡಿದ್ದೇನೆ. ನೋಡುವ ನಾಳೆ ಹೇಗಾಗುತ್ತೆ ಅಂತ. So good night, take care. Hello guys, good morning. So ಇವತ್ತು ಹದಿನೆಂಟನೇ ತಾರೀಕು ಗುರುವಾರ. ಮೊನ್ನೆದು ಲಾಗ್ನ ತ್ರೀ ಡೇಸ್ ಕಂಟಿನ್ಯೂ ಮಾಡ್ತಿದ್ದೇನೆ, ಇವತ್ತಿಗೆ ಮೂರು ದಿವಸ. ಸೊ ಇವತ್ತೊಂದು ಬೆಳಿಗ್ಗೆ, ಮಧ್ಯಾಹ್ನ, ನೈಟ್ ಟ್ಯಾಬ್ಲೆಟ್ ಇದೆ. ಸೊ ಅದನ್ನ ತೊಗೊಂಡು ನಾಳೆ ಹೇಗಾಗುತ್ತೆ ನೋಡಬೇಕು ಗೈಸ್.
ನೈಟ್ ನಿದ್ದೆ ಬಂದಿದೆ, ಹೀಗೆ ಲೈಟಾಗಿ ಕೆಮ್ಮು ಬರ್ತಾ ಇದೆ. ಬಟ್ ಬೆಳಿಗ್ಗೆ ಎದ್ದೇಳಬೇಕಾದ್ರೆ ಎಂತ ಗೊತ್ತಿಲ್ಲ, ಫುಲ್ಲು ಗಂಟ್ಲು ನೋವು ಗೈಸ್. ನಿನ್ನೆ ಇಷ್ಟಿರಲಿಲ್ಲ ಗಂಟ್ಲು ನೋವು, ಇವತ್ತು ತುಂಬ ಇದೆ. ಏನು ಎಂತ ಬ್ರಷ್ ಇವಾಗ ಮಾಡಬೇಕಾದ್ರೆ ನೀರು ನುಂಗ್ಲಿಕ್ಕೂ ಆಗಲಿಲ್ಲ, ಅಷ್ಟು ಗಂಟ್ಲು ನೋವಿದೆ ಗೈಸ್. ಸೊ ಅಮ್ಮ ಸೊಸೈಟಿಗೆ ಹೋಗಿದ್ದಾರೆ, ಸೊಸೈಟಿಗಲ್ಲ ಸಾರಿ ಪೋಸ್ಟಿಗೆ ಹೋಗಿದ್ದಾರೆ. ಅಜ್ಜಿದೇನೋ ಏನೋ ಕೆಲಸ ಇದೆ, ಹಾಗಾಗಿ ಅಜ್ಜಿ ಮಾವನ ಮನೆಗೆ ಹೋಗಿದ್ದಾರೆ. ಆ್ಯಂಡ್ ತ್ರೀ ಡೇಸಿಂದ ಕೂದಲೇ ಬಾಚಿಲ್ಲ ಗೈಸ್. ನೋಡಿ ಎಷ್ಟು ಟ್ಯಾಂಗಲ್ಸ್ ಇದೆ ನೋಡಿ. ಸೊ ಅಜ್ಜಿ ಹತ್ರ ಆದರೆ ಇವತ್ತು ಬಾಚಲಿಕ್ಕೆ ಹೇಳಬೇಕು. ನಿನ್ನೆ ಸ್ನಾನ ಮಾಡಿಲ್ಲ, ಇವತ್ತು ಮಾಡಬೇಕು. ಜ್ವರ ಎಲ್ಲ ಕಮ್ಮಿ ಇದೆ ಅಲ್ಲ. ಸೊ ಆದಷ್ಟು ಬಿಸಿ ನೀರು ಕುಡಿಲಿಕ್ಕೆ ಹೇಳಿದ್ದಾರೆ, ಅಲ್ಲಿ ಬಿಸಿ ನೀರು ತಂದಿಟ್ಟಿದ್ದೇನೆ. ತುಂಬ ಬಿಸಿ ಇದೆ. ಮಳೆಗೆ ಫುಲ್ಲು ಕತ್ತಲಾಗಿದೆ ಗೈಸ್ ನೋಡಿ. ನಿನ್ನೆನೂ ರಜೆ ಮಕ್ಕಳಿಗೆ, ಇವತ್ತೂ ರಜೆ ಮಳೆಗೆ. ನಿನ್ನೆ ನಿನ್ನೆ ಎಷ್ಟು ಜೋರು ಮಳೆ ಅಂದರೆ ಫುಲ್ಲು ಗಾಳಿ ಮಳೆ ಗೈಸ್. ನಮ್ಮದು ಹಿಂದೆ ಸೀಟ್ ಹಾಕಿದ್ವಲ್ಲ, ಈ ಈ ಸೈಡಲ್ಲಿ ಎಂತ ಪ್ಲಾಸ್ಟಿಕ್ ಹಾಕಿಲ್ಲಲ್ಲ ಒಂದು ರೈಟ್ ಸೈಡಲ್ಲಿ, ಅಲ್ಲಿಂದ ಗಾಳಿ ಮಳೆಗೆ ಫುಲ್ಲು ನೀರೆಲ್ಲ ಈ ಕಡೆ ಬಂದಿದೆ. ಅಷ್ಟೂ ಜೋರು ಗಾಳಿ ಮಳೆ. ಪಾಪ ಅಮ್ಮ ಬೆಳಿಗ್ಗೆ ಬೇಗ ಎದ್ದು ನನಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇಟ್ಟು ನನ್ನ ಎಬ್ಬಿಸಿ ಹೋದರು. ಸೊ ಅಮ್ಮ ಇದ್ದಿದ್ದರಿಂದ ಇಷ್ಟು ಬೇಗ ರಿಕವರಿ ಆದೆ ಗೈಸ್. ಮಳೆ ಬಂತು ನೋಡಿ ಸ್ಟಾರ್ಟ್, ಇನ್ನು ನಾನ್ ಸ್ಟಾಪ್ ಮಳೆ ಬರ್ತಾನೆ ಇರ್ತದೆ ಗೈಸ್. ಮೊನ್ನೆ ನೈಟ್ ನನಗೆ ನಿದ್ದೆನೇ ಇಲ್ಲ, ನಿನ್ನೆ ಆದರೆ ನಿದ್ದೆ ಬಂದಿದೆ. ಮೊನ್ನೆ ನೈಟ್ ಅಶ್ವಿನಿ ಶೆಟ್ಟಿ ಅಂತ ನಿಮ್ಗೆ ಗೊತ್ತಿರ್ಬೋದು, ಅವರು ಯೂಟ್ಯೂಬರ್ ಕೂಡ ಹೌದು, ಮತ್ತು ಇನ್ಸ್ಟಾದಲ್ಲಿ ಕೂಡ ಇದ್ದಾರೆ. ನನಗೆ ಅವರ ಯೂಟ್ಯೂಬ್ ಚಾನಲ್ ಇದೆ ಅಂತ ಗೊತ್ತಿರಲಿಲ್ಲ ಗೈಸ್, ಟು ಬಿ ಹಾನೆಸ್ಟ್. ಅವರು ಡೆತ್ ಆದಮೇಲೆ ಗೊತ್ತಾಗಿದ್ದು. ಬಟ್ ಅವರು ಇನ್ಸ್ಟಾದಲ್ಲಿ ಕೆಲವೊಂದು ರೀಲ್ಸ್ ಎಲ್ಲ ಹಾಕಿರ್ತಾರಲ್ಲ, ಅದನ್ನ ನಾನು ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ನೋಡಿ ನೋಡಿದ್ದೆ. ನೋಡಿ ಒಂದು ಮೂರ್ನಾಲ್ಕು ವೀಡಿಯೋಸ್ಗೆ ನನಗೆ ಲೈಕ್ ಆದದಕ್ಕೆ ಒಂದು ಲೈಕ್ ಕೂಡ ಕೊಟ್ಟಿದ್ದೇನೆ ನಾನು ಅವರ <clears throat> ವೀಡಿಯೋಸ್ಗೆಲ್ಲ. ಅಷ್ಟು ಒಳ್ಳೆದಿರುತ್ತೆ ಅವರ ವೀಡಿಯೋಸ್ ಎಲ್ಲ. ಸೊ ಅವರು ಡೆತ್ ಆದ ವಿಷಯ ಕೇಳಿ ನನಗಂತೂ ಯಪ್ಪ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ಸ್. ಸೇಮ್ ನನ್ನ ಹೆಸರೇ ಇದೆ. <laughs> ಅದಲ್ಲದೆ ಅವರು ಉಸಿರು ಕಟ್ಟಿ ಸತ್ತಿರೋದಲ್ವ, ನನಗೂ ನೈಟು ಉಸಿರು ಉಸಿರು ಕಟ್ತಾ ಇದೆ, ಉಸಿರು ತಗೊಳ್ಳೋಕ್ಕಾಗ್ತಿಲ್ಲ. ಲಾಸ್ಟಿಗೆ ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಇಲ್ಲಿ ಸೋಫಾದಲ್ಲಿ ಬಂದು ಈ ಕಿಟಕಿ ಓಪನ್ ಮಾಡಿ, ಈ ಈ ಸೈಡ್ ಕಿಟಕಿ ಓಪನ್ ಮಾಡಿ ಸೋಫಾದಲ್ಲಿ ಕೂತಿದ್ದೆ ಗೈಸ್, ಮಲ್ಕೊಳ್ಳಿಲ್ಲ, ಕೂತಿದ್ದೆ. Because ಹೊರಗಡೆ ಗಾಳಿ ಆದರೂ ತಗೊಳ್ಳುವ ಅಂತೇಳಿ. ನನಗೆ ಜಾಸ್ತಿ ಈ ಕ್ಲೋಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಬೇಗ ಉಸಿರು ಕಟ್ಟಾಗದು. ಇವನ್ ಬಸ್ಸಲ್ಲಿ ಹೋದ್ರು ಕೂಡ ನನಗೆ ಕಿಟಕಿ ಓಪನೇ ಇರಬೇಕು, ರೂಮಲ್ಲಿ ಕೂಡ ಅಷ್ಟೇ ಕಿಟಕಿ ಒಂದು ಓಪನ್ ಇರಬೇಕು ನನಗೆ. ಸೊ ಹಾಗಾಗಿ ಜಾಸ್ತಿ ಈ ಜ್ವರನೂ ಇತ್ತಲ್ವ, ಹಾಗಾಗಿ ಜಾಸ್ತಿ ಉಸಿರು ಉಸಿರು ಕಟ್ತಾ ಇತ್ತು ನನಗೆ. ಸೊ ಇವ್ರದ್ದು ಡೆತ್ ಕೂಡ ಆಗಿದೆ, ನನ್ನ ಹೆಸರೇ ಸೇಮು, ಅವರು ಉಸಿರು ಕಟ್ಟಿ ಸತ್ತಿದ್ದಾರೆ. ಅಷ್ಟು ಒಳ್ಳೆ ಪರ್ಸನ್ ಅವರು. ನನಗೆ ಒಂಥರ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ಸ್ ಗೈಸ್. ಅವ್ರದ್ದೇ ಕನಸೆಲ್ಲ ಬೀಳ್ತಾ ಇತ್ತು ನನಗೆ. ನಿನ್ನೆನೂ ಅವ್ರದ್ದೇ ಕನಸು ಬಿದ್ದಿದೆ ನೈಟ್.
ಏನೂ ಮಾಡಲಿಕ್ಕಾಗಲ್ಲ, ಯಾವ್ಯಾವ ಟೈಮಲ್ಲಿ ಹೋಗಬೇಕು ಆ ಟೈಮಲ್ಲೇ ಹೋಗಬೇಕು ಗೈಸ್. ಅವ್ರದ್ದೊಂದು ರೀಲ್ಸ್ ಇದೆ ಗೈಸ್, ಯಾವುದು ಗೊತ್ತಾ? ನಮ್ಮ ಎಂತ ಏನೋ ಒಂದು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಹುಟ್ಟು ನೋಡಿ ಎಂಥದ ನಮ್ಮ ಸಾಧನೆ ನೋಡಿ ಅಪ್ಪನ ಅಪ್ಪ ಖುಷಿ ಪಡಬೇಕು, ಆ್ಯಂಡ್ ನಮ್ಮ ಡೆತ್ ನೋಡಿ, ನಮ್ಮ ಸಾವು ನೋಡಿ ಶತ್ರುವಿಗೂ ಏನು ಅಳು ಬರಬೇಕು ಅಂತೇಳಿ. ಅದು ಎಷ್ಟು ನಿಜ ಅಂದರೆ, ಶತ್ರು ಅಲ್ಲ, ನನಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಬಟ್ ಎರಡು ಮೂರು ವೀಡಿಯೋಗೆ ಲೈಕ್ ಕೊಟ್ಟಿದ್ದೇನಲ್ಲ ಇನ್ಸ್ಟಾದಲ್ಲಿ, ನನಗೆ ಅವರ ಡೆತ್ ಅಂತ ಹೇಳಿದಾಗ ನನಗೆ ನಂಬಲಿಕ್ಕೆ ಆಗಿಲ್ಲ. ನಾನು ಅತ್ತಿದ್ದೇನೆ ಕೂಡ, ನೀವು ನಂಬ್ತಿರೋ ಬಿಡ್ತೀರೋ, ನಾನು ಅತ್ತಿದ್ದೇನೆ ಕೂಡ. ಅಷ್ಟು ನನಗೆ ಬೇಜಾರಾಗಿದೆ ಅವರ ಒಂದು ಡೆತ್. ಅವರ ಹಸ್ಬೆಂಡ್ ಕೂಡ ಡೆತ್ ಆಗಿದ್ದಾರೆ. ಒನ್ ಡೇ ಬಿಫೋರ್ ಹಸ್ಬೆಂಡ್, ಮತ್ತು ನೆಕ್ಸ್ಟ್ ಡೇ ಅವರು ಕೂಡ ಡೆತ್ ಆಗಿದ್ದಾರೆ. ಇಬ್ಬರನ್ನ ಒಟ್ಟಿಗೆ ಮಣ್ಣು ಮಾಡಿದ್ದಾರೆ. ಸೊ ಅವರು ಟೂ ತೌಸಂಡ್ ಸೆವೆಂಟೀನಲ್ಲಿ ಕೂಡ ಒಂದು ಪೋಸ್ಟ್ ಹಾಕಿದರು, ಎಂತ ನಿನ್ನ ಜೊತೆನೇ ಲೈಕ್ ಒಟ್ಟಿಗೆ ಸಾಯಬೇಕು, ಜೊತೆ ಜೊತೆ ಆಗಿರಬೇಕು, ಒಟ್ಟಿಗೆನೇ ಸಾಯಬೇಕು ನಾವು ಅಂತ. ಸೊ ಹಾಗೆ ಆಯಿತು ಗೈಸ್. ಏನೂ ಮಾಡಲಿಕ್ಕಾಗಲ್ಲ. ನಾ ನಮ್ಮ ನಮ್ಮ ಟೈಮ್ ಬಂದಾಗ ನಾವು ಹೋಗಲೇಬೇಕು. ಅದು ಎಷ್ಟು ಹುಷಾರಾಗಿದ್ದರೂ ಅಷ್ಟೇ, ಅನ್ಹೆಲ್ದಿ ಆಗಿದ್ದರೂ ಅಷ್ಟೇ, ಹೆಲ್ದಿ ಆಗಿದ್ದರೂ ಅಷ್ಟೇ, ಎಷ್ಟು ರಿಚ್ ಆಗಿದ್ದರೂ ಅಷ್ಟೇ, ಎಷ್ಟು ಪುವರ್ ಆಗಿದ್ದರೂ ಅಷ್ಟೇ, ಏನೇ ಪ್ರಾಬ್ಲಮ್ ಇದ್ದರೂ ಅಷ್ಟೇ, ಏನೇ ಆದರೂ ಅಷ್ಟೇ ಗೈಸ್, ಆ ಟೈಮಲ್ಲಿ ಹೋಗಲೇಬೇಕು ಅಷ್ಟೇ, ಬೇರೆ ಎಂತ ಇಲ್ಲ. ಜಾ
ಪಿಟ್ಟಿ ಪಾಶ್ ಅಪ್ಪುಜು ಕುഞ്ഞು ಅಪ್ಪುಜು ಕುഞ്ഞು. ನಾ ಮಲ್ಕೊಂಡಿದ್ದೆಲ್ಲ ಗೈಸ್, ರೂಮಲ್ಲಿ ಮಲಗಿರ್ಬೇಕಾದ್ರೆ ಅವಾಗ ಅವಾಗ ಬರುದು ಗೈಸ್. ಇದು ಇದು ಅವಾಗ ಅವಾಗ ಬಂದು ಹೋಗ್ತಿತ್ತು. ಇದು ಪಾಪ ಇರ್ತಿತ್ತು ಈ ಬಿಳಿದು.
ಮೂರು ಪೀಸ್ ಹಾಕೊಂಡು ಬಂದೆ ಗೈಸ್. ಚಟ್ನಿ ಮಾಡಿದ್ದಾರೆ ಅಮ್ಮ, because night ಬೆಂಡೆಕಾಯಿ ಪದಾರ್ಥ ಮಾಡಿದರು. ಇವತ್ತೆದ್ದು ನಾನೇ ಹೋಗಿ ಹಾಕೊಂಡು ಬರುವಷ್ಟಾಗಿದೆ. ಮೊನ್ನೆ ಮೊನ್ನೆ ಎಲ್ಲ ಎದ್ದೇಳ್ತಾನೆ ಇರಲಿಲ್ಲ ಗೈಸ್. ನಾನು ಹಾಕೊಂಡು ಬಂದದ್ದು ನೋಡಿ ಇದು ಕೂಡ ಬಂತು ನೋಡಿ ರೂಮಿಗೆ. ಎಲ್ಲ ಇಲ್ಲೇ ಇದೆ ಮಾತ್ರ ಎಲ್ಲ. ಹ್ಞೂ ಸಾಫ್ಟಾಗಿದೆ ಇಡ್ಲಿ. ಸೊ ನಾನು ಮಳೆ ಜೋರು ಬರ್ತಿದೆ ಗೈಸ್. ಬ್ರೇಕ್ಫಾಸ್ಟ್ ಆಗಿ ಆಮೇಲೆ ಸಿಗ್ತೇನೆ ನಾನು. ಓಕೆ, ಬಾಯ್. ಬ್ರೇಕ್ಫಾಸ್ಟ್ ಆಯಿತು ಗೈಸ್. ಬ್ರೇಕ್ಫಾಸ್ಟ್ ಆಗಿ ಒಂದು ಟೆನ್ ಮಿನಿಟ್ಸ್ ಆಯಿತು. ಸೊ ಎರಡು ಟ್ಯಾಬ್ಲೆಟ್ ಇದೆ ಬೆಳಿಗ್ಗೀಗ. ಈ ಎರಡು ಟ್ಯಾಬ್ಲೆಟ್ ಮತ್ತು ಸಿರಪ್ ಇದನ್ನ ಕುಡಿದು ಮಲ್ಕೊಳ್ಳೋದು ಗೈಸ್. ಸಿಕ್ಕಾಪಟ್ಟೆ ಸುಸ್ತಾಗ್ತದೆ ನನಗೆ. ಆ್ಯಂಡ್ ಇನ್ನೊಂದು ವಿಷಯ ಹೇಳಿಕ್ಕಿತ್ತು, ಗುಂಡುದು ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡಿದ್ದಲ್ಲ, ಒಳ್ಳೆ ವ್ಯೂಸ್ ಬಂದಿದೆ. ಸೊ ಬರ್ಡೇದು ಟೆಂಪಲ್ಗೆ ಹೋದ್ವಲ್ಲ, ಅದಕ್ಕೂ ಒಳ್ಳೆ ವ್ಯೂಸ್ ಬಂದಿದೆ. ಆ್ಯಂಡ್ ನಿನ್ನೆ ಬುಧವಾರ ಸೆಲೆಬ್ರೇಷನ್ದು ಕೂಡ ಹಾಕಿದ್ದೆ, ಅದಕ್ಕೆ ಒಳ್ಳೆ ವ್ಯೂಸ್ ಬಂದಿದೆ, ಒಳ್ಳೊಳ್ಳೆ ಕಮೆಂಟ್ಸ್ ಬಂದಿದೆ. ಸೊ ಅದು ಅವಳು ಕೂಡ ಓದಿರ್ತಾಳೆ ಕಮೆಂಟ್ಸ್ ಎಲ್ಲ, ಅವಳಿಗೂ ಖುಷಿಯಾಗಿರುತ್ತೆ. So thank you so much. ನಿನ್ನೆ ಹೌದು ಟ್ವೆಂಟಿ ಫೋರ್ ಅವರ್ಸ್ ಆಗೋಕ್ಕಿಂತ ಮುಂಚೆನೇ ಒನ್ ಕೆ ವ್ಯೂಸ್ ಆಗಿತ್ತು. ಸೊ ನನಗೆ ಅದೇ ದೊಡ್ಡ ವಿಷಯ. ಆ್ಯಂಡ್ ಟೆಂಪಲ್ಗೆ ಹೋದೋದಕ್ಕೆ ಕೆಲವರೆಲ್ಲ ಕಮೆಂಟ್ ಹಾಕಿದ್ರು, ಸಂಸ್ಕೃತಿನ ಮರಿಬಾರ್ದು ಹಾಗೆ ಹೀಗೆ ಅಂತೇಳಿ. ಸಂಸ್ಕೃತಿನ ಯಾರೂ ಮರ್ತಿಲ್ಲ, ಫಸ್ಟ್ ಆಫ್ ಆಲ್ ನಾನಂತೂ ಮರ್ತಿಲ್ಲ. ಸಂಸ್ಕೃತಿ ಇರೋದಕ್ಕೆ ಟಾಪ್ ಹಾಕೊಂಡು ಹೋಗಿರೋದು. ಸೊ ಮುಂಚೆ ಅಲ್ಲಿ ಜೀನ್ಸ್ ಎಲ್ಲ ಉಡಿತ್ತಂತೆ. ಸೊ ಅವಾಗ ನಾನೇ ಹೇಳ್ತಿದ್ದೆ, ಎಂತಕ್ಕೆ ಟೆಂಪಲ್ಗೆ ಜೀನ್ಸ್ ಎಲ್ಲ ಉಟ್ ಮಾಡ್ತಾರೆ ಅಂತ ಹೇಳ್ತಿದ್ದೆ ಕಟೀಲಲ್ಲಿ. ಸೊ ಅದು ರೀಸೆಂಟಾಗಿ ಆಗಿರೋದು, ಎಂಥ ಸ್ಲೀವ್ಲೆಸ್ ಅಲೌಡ್ ಇಲ್ಲ ಅಂತೇಳಿ. ಸಂಸ್ಕೃತಿ ಬಗ್ಗೆ ದೊಡ್ಡ ದೊಡ್ಡದೆಲ್ಲ ಕೆಲವರು ಕಮೆಂಟ್ ಹಾಕಿದರು. ಅಂಥ ಕಮೆಂಟನ್ನು ನಾನು ತೆಗೆದು ಡಿಲೀಟ್ ಮಾಡಿ ಹಾಕಿದ್ದೇನೆ. ಸೊ ಕೆಲವೊಂದಕ್ಕೆ ನಾನು ರಿಪ್ಲೈ ಮಾಡಿದ್ದೇನೆ ಆ್ಯಂಡ್ ಕೆಲವೊಂದನ್ನು ತೆಗೆದು ಬಿಸಾಡಿದ್ದೇನೆ, ಡಿಲೀಟ್ ಮಾಡಿದ್ದೇನೆ. Because comment ಮಾಡಲಿಕ್ಕೆ ಬರುತ್ತೆ ಅಂತ ಒಟ್ರಾಶಿ ಕಮೆಂಟ್ ಮಾಡೋದಲ್ಲ. ಆ ಥರ ಸಂಸ್ಕೃತಿ ಇಲ್ದಿರೋರಿಗೆ ಕಮೆಂಟ್ ಮಾಡಿದರೆ ಓಕೆ. ಸಂಸ್ಕೃತಿ ಇಲ್ದಿದ್ರೆ ನಾನು ಜೀನ್ಸ್, ಟೀ ಶರ್ಟ್ ಅಥವಾ ವೆಸ್ಟರ್ನ್ ಯಾವುದಾದ್ರೂ ಡ್ರೆಸ್ ಹಾಕ್ಕೊಂಡು ಹೋಗ್ಬೋದಿತ್ತಲ್ವ. ಸಂಸ್ಕೃತಿ ಇರೋದಕ್ಕೇ ಅಷ್ಟು ನೀಟಾಗಿ ರೆಡಿ ಹಾಕ್ಕೊಂಡು ಟಾಪ್ ಹಾಕ್ಕೊಂಡು ಹೋಗಿರೋದು. ಓಕೆ. ಆ್ಯಂಡ್ ಇನ್ನೊಂದು ವಿಷಯ, ನಾವು ಟೆಂಪಲ್ಗೆ ಹೋಗಿ ಅಲೌಡು ಲೈಕ್ ಹೋಗಿ ಅಲ್ಲಿ ತನಕ ಹೋಗಿ ಟೆಂಪಲ್ ಒಳಗಡೆ ಹೋಗೋದಿದ್ರೆ ಒಂದು ವಿಷಯ, ಬಟ್ ಟೆಂಪಲ್ಗೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬಂದ್ವಲ್ಲ, ಅದು ಮೈನ್. ಓಕೆ. ಆ್ಯಂಡ್ ಆ ಥರ ಕಮೆಂಟ್ ನೋಡಿದಾಗ ಸಿಟ್ಟು ಬರುತ್ತೆ ನನಗೆ, ಕಮೆಂಟಲ್ಲೇ ಹೇಳು ಅಂತ ಆಗುತ್ತೆ. ಬಟ್ ಸ್ಟಿಲ್ ಕೆಲವರಿಗೆಲ್ಲ ರಿಪ್ಲೈ ಮಾಡಿದೆ, ಕೆಲವೊಂದು ಕಮೆಂಟ್ನ ಡಿಲೀಟ್ ಮಾಡಿದ್ದೀನಿ ಅಷ್ಟೇ. ಸಂಸ್ಕೃತ ನನಗೆ ಚೆನ್ನಾಗಿ ಗೊತ್ತಿದೆ, ಅದೊಂದು ಹೇಳಬೇಕಿತ್ತು. ಈ ಹುಷಾರಿಲ್ದಿರೋ ಟೈಮಲ್ಲಿ ಅದೊಂದು ಮೈಂಡ್ಗೆ ಪಕ್ಕ ಹೋಯ್ತು ನನಗೆ. ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ಇಲ್ವೋ ಗೊತ್ತಿಲ್ಲ. ಸೊ ಹಾಗಾಗಿ ಈಗಲೇ ಹೇಳಿದ್ದು ನಾನು, ಸಂಸ್ಕೃತಿ ಬಗ್ಗೆ ಮಾತಾಡಲಿಕ್ಕೆ ಬರಬೇಡಿ. ಓಕೆ. ನೀವು ಉಳಿಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಸೊ ಉಳಿಸ್ಕೊಂಡು ಹೋಗಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ನಾನು ಅಷ್ಟು ಉಳಿಸ್ಕೊಂಡು ಹೋಗ್ತೇನೆ. Okay, done. So guys, fresh up ಆಗಿ ಬಂದೆ ನಾನು. ಟೈಮ್ ಎಂಟು ಗಂಟೆ ಆಯಿತು. ಸೊ ಊಟನೂ ಆಯಿತು ನಂದು. ಇವತ್ತೊಂದು ಲಾಸ್ಟ್ ಟ್ಯಾಬ್ಲೆಟ್ ಇದೆ, ತ್ರೀ ಡೇಸ್ ಇದೆ ಅಲ್ವಾ, ಇವತ್ತಿಗೆ ನೈಟ್ ಲಾಸ್ಟ್ ಆಗುತ್ತೆ. ಸೊ ಜ್ವರ ಕಮ್ಮಿ ಇದೆ ಆ್ಯಂಡ್ ಸುಸ್ತು ಸುಸ್ತೂ ಕಮ್ಮಿ ಇದೆ, ಮತ್ತು ಮೈಕೈ ನೋವು ಕಮ್ಮಿ ಇದೆ, ಕಣ್ಣೂರಿ ಕಮ್ಮಿ ಇದೆ, ನಾಲ್ಗೆಲ್ಲ ಒಂಥರ ತುರಿಸ್ದಾಗಾಗ್ತಿತ್ತು, ಅದು ಕಡಿಮೆ ಇದೆ. ಇವಾಗ ಇರೋದು ಕೆಮ್ಮು ಸ್ವಲ್ಪ, ಆಮೇಲೆ ಗಂಟ್ಲು ನೋವು. ಕೆಮ್ಮು ಮಾಡಿದಾಗ ಲೈಟಾಗಿ ತಲೆನೋವು ಇಷ್ಟೇ ಇದೆ. ಸೊ ಹೋಗ್ತಾ ಒಂದು ತ್ರೀ ಫೋರ್ ಡೇಸಲ್ಲಿ ಕಡಿಮೆ ಆಗ್ಬೋದು. ಆ್ಯಂಡ್ ಇವಾಗ ಟ್ಯಾಬ್ಲೆಟ್ ತೊಗೊಳ್ತೇನೆ. ಇವಾಗ ಮುಖ ನೋಡಿದರೆ ಸ್ವಲ್ಪ ಬೆಟರ್ ಅಂತ ಅನಿಸ್ಬೋದು ನಿಮಗೆ. ಸೊ ನನಗೂ ಆ ಥರ ಫೀಲ್ ಆಗುತ್ತೆ, ಬೆಟರ್ ಇದ್ದೇನೆ ಅಂತೇಳಿ. ತಲೆ ಸ್ನಾನ ಮಾಡಿಲ್ಲ, because ನಾಳೆ ಎಣ್ಣೆ ಹಾಕಿ ಮಾಡುವ ಅಂತೇಳಿ ಮೈಗೆ ಸ್ನಾನ ಮಾಡ್ಕೊಂಡು ಬಂದೆ ನಾನು. ಸೊ ಇವಾಗ ಟ್ಯಾಬ್ಲೆಟ್ ತೊಗೊಳ್ಳುವ.
ಇದು ಅಮೃತಾಂಜನ್ ಗೈಸ್, ನಂದು ಮುಂಚೆದ್ದು. ಸೊ ಇದರಲ್ಲಿ ಇಲ್ಲಿವರೆಗೂ ಇತ್ತು ಗೈಸ್, ಯಾ ಇಲ್ಲಿ ಇಲ್ಲಿವರೆಗೂ ಇತ್ತು. ಸೊ ಅದನ್ನ ತ್ರೀ ಡೇಸಲ್ಲಿ, ಇವತ್ತಿಗೆ ತ್ರೀ ಡೇಸ್ ಅಲ್ವಾ, ಹಚ್ಚಿ ಹಚ್ಚಿ ನೋಡಿ ಇದರಲ್ಲಿ ಖಾಲಿಯಾಗಿದೆ. ಸೊ ಹಾಗಾಗಿ ಇವತ್ತು ಅಮ್ಮನ ಜೊತೆ ತರಲಿಕ್ಕೆ ಹೇಳಿದ್ದು, ಅದರಲ್ಲೂ ಎಷ್ಟು ಖಾಲಿಯಾಗಿದೆ ಅಂತ ನೋ ತೋರಿಸ್ತಾನೆ. ಬೆಳಿಗ್ಗೆ ಪೋಸ್ಟಿಗೆ ಹೋಗಿದ್ರಲ್ಲ ಅಮ್ಮ, ಆವಾಗ ತರಲಿಕ್ಕೆ ಹೇಳಿದ್ರು ನೋಡಿ, ಅದರಲ್ಲೂ ಇಷ್ಟು ಖಾಲಿಯಾಗಿದೆ ಗೈಸ್ ನೋಡಿ. ಸೊ ಗಂಟ್ಲಿಗೆ ಹಚ್ಚಿ ಆಮೇಲೆ ತಲೆನೋವು ಹತ್ರ ಮೂಗತ್ರ ಎಲ್ಲ ಹಚ್ಚಿ ಹಚ್ಚಿ ಸಾಕಾಯಿತು. ಆ್ಯಂಡ್ ಇನ್ನೊಂದು ಟಿ ಬಿ ಕ್ರಾಸಲ್ಲಿ ಎಂತ ಕೆಮ್ಮಿಗೊಂದು ಹುಡಿ ಕೊಡ್ತಾರೆ ಗೈಸ್, ಇದು ತುಂಬ ಫೇಮಸ್ ಅಲ್ಲಿ. ಸೊ ಇದನ್ನು ತೊಗೊಂಡು ಬರ್ಲಿಕ್ಕೆ ಹೇಳಿದ್ದೇನೆ ಇವತ್ತು. ಸಿರಪ್ಪು ಅಷ್ಟೇನು ವರ್ಕ್ ಆಗ್ತಾಯಿಲ್ಲ ನನಗೆ.
ಸೊ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಾಯಿತು ಗೈಸ್. ತ್ರೀ ಡೇಸ್ ಇತ್ತು, ಇವತ್ತಿಗೆ ಕಂಪ್ಲೀಟ್ ಆಯಿತು. ಸೊ ತ್ರೀ ಡೇಸಲ್ಲಿ ಫಸ್ಟ್ ಡೇಗಿಂತ ಕಂಪೇರ್ ಮಾಡಿದೆ ಕಂಪೇರ್ ಮಾಡಿದೆ ಮಚ್ ಬೆಟರ್ ಅಂತ ಹೇಳ್ಬೋದು. ನಿನ್ನೆನೂ ಬೆಟರ್ ಆಗಿತ್ತು, ಇವತ್ತು ಬೆಟರ್ ಆಗಿದೆ. ಸ್ವಲ್ಪ ಗಂಟ್ಲು ನೋವು ಮತ್ತು ಕೆಮ್ಮು ಬಂದಾಗ ತಲೆ ಸ್ವಲ್ಪ ನೋವಾಗುತ್ತೆ ಅಷ್ಟೇ. ಒಂದು ಟೂ ತ್ರೀ ಡೇಸ್ ರೆಸ್ಟ್ ಮಾಡಿದರೆ ಎಲ್ಲ ಕರೆಕ್ಟ್ ಆಗ್ಬೋದು. ನೀವೆಲ್ಲ ಅಂದ್ಕೋತಿರ್ಬೋದು ಯಾವ ಜ್ವರ ಇದು ಅಂತೇಳಿ, ನಾರ್ಮಲಾ ಅಥವಾ ಡೆಂಗ್ಯೂನಾ ಅಂತೇಳಿ. ಸೊ ನಂಗೆ ಬಂದಿರೋದು ನಾರ್ಮಲ್ ಜ್ವರ ಆ ವೆದರಿಗೆ, ಈ ಮಳೆಗೆ. ಸೊ ಜ್ವರ ಬಂತು ಅಂತೇಳಿ ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ ಗೈಸ್, ನಾರ್ಮಲ್ ಆಗಲಿ ಡೆಂಗ್ಯೂ ಆಗಲಿ. ಸೊ ಡೆಂಗ್ಯೂ ಬಂದ್ರೂ ಹೆದರ್ಕೋಬೇಕು ಅಂತ ಏನೂ ಇಲ್ಲ, because ಅದಕ್ಕೆ ಬೇಕಾಗಿರೋ ಮೆಡಿಸನ್ ಏನೆಲ್ಲ ಪ್ರೊಸೀಜರಲ್ಲಿ ಪ್ರೊಸೀಜರ್ ಇದೆ ಅದನ್ನೆಲ್ಲ ಮಾಡ್ಕೊಂಡು ಹೋದರೆ ಕ್ಯೂರ್ ಆಗುತ್ತೆ. ಸೊ ಕೇರ್ಲೆಸ್ ಮಾಡಬೇಡಿ, because ಡೆಂಗ್ಯೂಗೆ ತುಂಬ ಜನ ಡೆತ್ ಆಗಿದ್ದಾರೆ ಕೂಡ. ಸೊ ಹಾಗಾಗಿ ಆ್ಯಂಡ್ ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಸ್ವಲ್ಪ ಸ್ವಲ್ಪ ನನಗೆ ಸ್ವಲ್ಪ ಓಕೆ ಅಂತ ಆದಾಗೆಲ್ಲ ವ್ಲಾಗ್ ಮಾಡಿದ್ದೇನೆ. ಸೊ I hope ನಿಮಗೆ ಲೈಕ್ ಆಗ್ಬೋದು ಅಂತ. ಪ್ರೀವಿಯಸ್ ವ್ಲಾಗಿಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ, thank you so much. ಈ ವ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಿದ್ದೇನೆ. Be safe guys. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.